ಬರೀ ಮಕ್ಕಳನ್ನ ಹೆತ್ತರೆ ಏನು ಬಂತು ಭಾಗ್ಯ? ವಸುಧಾ ಹೊರಟು ಹೋದರೂ ಮನಸ್ಸಿನಿಂದ ಆ ಭಾವನೆ ಮಾತ್ರ ದೂರವಾಗಲಿಲ್ಲ. ವಾಣಿಯ ಬಳಿ ಅದನ್ನು ಆಡಿಯೂ ತೋರಿಸಿದ್ರು. ಇಷ್ಟೊಂದು ಮಕ್ಕಳನ್ನು ಹೆತ್ತು ನಾನು ತಪ್ಪು ಮಾಡಿಬಿಟ್ನೇನೋ ಎಂದು. ಯಾಕಮ್ಮ ಚಿಕ್ಕಮ್ಮ ಅಂದ ಮಾತನ್ನು ಮನಸ್ಸಿನಿಂದ ಹಚ್ಕೊಂಡಿದ್ಯಾ? ಅವರು ಯಾವಾಗಲೂ ಹಾಗೆ ತಾನೇ. ಯಾರ ಮನಸ್ಸಿಗಾದರೂ ನೋವು ಆಗೋ ಹಾಗೆ ಮಾತನಾಡದಿದ್ದರೆ ಅವರಿಗೆ ಏನು ಸಂತೋಷ ಸಿಗುತ್ತೋ ಕಾಣೆ. ಅವಳು ಹೇಳಿದ್ರಲ್ಲೂ ನಿಜ ಇದೆ ಅಲ್ವಾ? ಒಂದು ಮಗುನೂ ಈ ಪ್ರಪಂಚಕ್ಕೆ ತರೋ ಮೊದಲು ಅದನ್ನು ಸರಿಯಾದ ರೀತಿಯಲ್ಲಿ ಬೆಳೆಸೋಕ್ಕಾಗುತ್ತಾ ಅಂತ ಯೋಚನೆ ಮಾಡಬೇಕಾದದ್ದು ಸಹಜ ತಾನೇ. ಆಗ ಸ್ವಲ್ಪನೂ ಯೋಚನೆ ಮಾಡದೆ ಎಷ್ಟು ಮೂರ್ಖಳ ಹಾಗೆ ನಡ್ಕೊಂಡು ಬಿಟ್ಲಲ್ವಾ ಅನ್ನಿಸ್ತಿದೆ. ನಾವು ಮಾಡಿದ ತಪ್ಪು ನಿಮ್ಮ ಜೀವನವನ್ನು ಹಾಳು ಮಾಡ್ತಿದೆ. ಕಂಠ ಕಗ್ಗದ ಹಾಗೆ ಮುಂದೆ ಮಾತನಾಡಲಾಗಲಿಲ್ಲ. ಚಿಕ್ಕಮ್ಮನ ಮಾತನ್ನು ಮನಸ್ಸಿಗೆ ಹಚ್ಕೊಂಡು ಯಾಕಮ್ಮ ಬೇಜಾರು ಮಾಡ್ಕೊಂಡಿದ್ಯಾ? ಹಣೆ ಬರಹಕ್ಕೆ ಹೊಣೆ ಯಾರು? ಈ ಪ್ರಪಂಚದಲ್ಲಿ ನಾವು ಹುಟ್ಟಬೇಕು ಅಂತ ನಮ್ಮ ಹಣೆಯಲ್ಲಿ ಬರೆದಿದ್ರೆ ಅದನ್ನು ತಪ್ಪಿಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಿಲ್ಲ. ಇದು ನಾವೇ ಕೇಳ್ಕೊಂಡು ಬಂದ ಹಣೆ ಬರಹ. ಅದಕ್ಕೆ ನೀವು ನಿಮಿತ್ತ ಮಾತ್ರವೇ ಹೊರತು ಕಾರಣ ಅಲ್ಲ. ಯಾಕೆ ಸುಮ್ಮನೆ ದುಃಖ ಪಡ್ತೀಯಮ್ಮ ಎಂದು ಸಮಾಧಾನ ಹೇಳಿದ್ಲು ವಾಣಿ. ಯಾಕಿಷ್ಟು ಸಮಾಧಾನ ಹೇಳಿದ್ರೂ ಕೂಡ ಮನಸ್ಸಿನ ಒಂದು ಮೂಲೆಯಲ್ಲಿ ತಾನು ತಪ್ಪು ಮಾಡಿದ್ನೇನೋ ಎನ್ನುವ ಭಾವ ಸ್ಥಿರವಾಗಿ ನಿಂತುಬಿಟ್ಟಿತ್ತು. ವನಜ, ನಿಮ್ಮ ಶಾರದಾ ಯಾವನೋ ಜೊತೆಯಲ್ಲಿ ಓಡ್ ಹೋದ್ಲು ಅಂತ ಗೊತ್ತಾಯಿತು. ಅದಕ್ಕೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಕೇಳಿದ ಸುದ್ದಿ ನಿಜಾನ? ಹೆಣ್ಮಕ್ಳಿಗೆ ಹದ್ದಿಲ್ಲದಿದ್ದರೆ ಆಗೋದು ಹೀಗೆ. ಅವಳು ಯಾರ ಜೊತೆನೋ ಓಡ್ ಹೋಗಲಿಲ್ಲ. ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಮಾಡ್ಕೊಂಡ್ಲು ಅಷ್ಟೆ. ಅದರಲ್ಲಿ ತಪ್ಪೇನು? ಅಷ್ಟು ಗುಟ್ಟಾಗಿ ಮದುವೆ ಆಗೋ ಅಂಥದ್ದು ಏನು ಬಂದಿತ್ತು? ಏನಾದರೂ ಎಡವಟ್ಟು ಮಾಡಿಕೊಂಡು ಮದುವೆಗೆ ಮುಂಚೆನೇ ಆಗಿದ್ಲೋ ಹೇಗೆ? ಮಾನ ಮರ್ಯಾದೆ ಅನ್ನೋದು ಸ್ವಲ್ಪ ಆದರೂ ಇದ್ರೆ ತಾನೆ. ಚಿಕ್ಕಮ್ಮ, ಯಾಕೆ ಹಾಗೆ ಮಾತಾಡ್ತೀರಿ? ಅವಳೇನು ಗುಟ್ಟಾಗಿ ಮದುವೆ ಆಗಲಿಲ್ಲ. ಆ ಮದುವೆಗೆ ನಾವು ಹೋಗಿದ್ವಿ. ಅವಳು ಯಾವ ಎಡವಟ್ಟು ಮಾಡ್ಕೊಂಡಿರಲಿಲ್ಲ. ಮತ್ತೆ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಮಾಡ್ಕೊಳ್ಳೋ ಅಂಥ ಕರ್ಮ ಅವಳಿಗೇನು ಬಂದಿತ್ತಮ್ಮ? ಹೋಗಲಿ, ನಿಮಗಾದರೂ ಬುದ್ಧಿ ಇರಲಿಲ್ವಾ? ನಮಗೆ ಪರಿಸ್ಥಿತಿ ನೋಡಿ ಅವಳ ಮದುವೆಗೋಸ್ಕರ ನಾವು ಖರ್ಚು ಮಾಡಬಾರ್ದು ಅಂತ ನಾವು ಎಷ್ಟು ಹೇಳಿದ್ರೂ ಕೇಳದೆ ಹೀಗೆ ಮಾಡಿದ್ದಾಳೆ. ಎಷ್ಟೇ ಹೇಳಿದ್ರೂ ಕೇಳಲಿಲ್ಲ ಅಂತ ಅವಳು ಹೋದ ದಾರಿಗೆ ಅವಳನ್ನು ಬಿಟ್ಬಿಡ್ತೀರಾ? ಅವಳು ಹೇಳ್ದಾಗೆ ನೀವು ಕೇಳ್ತೀರಾ? ಹೆಣ್ಮಕ್ಳಿಗೆ ಮರ್ಯಾದೆಯಾಗಿ ಮದುವೆ ಮಾಡಿಕೊಡದೆ ಇದ್ದರೆ ಅತ್ತೆಯ ಮನೆಯಲ್ಲಿ ಅವಳಿಗೆ ಏನು ಮರ್ಯಾದೆ ಇರುತ್ತೆ? ತವರಿನವರಿಗೂ ತಾನೇ ಏನು ಮರ್ಯಾದೆ ಇರುತ್ತೆ? ಅವಳಿಗೆ ಅತ್ತೆ ಮಾವ ಯಾರೂ ಇಲ್ವಾ? ಹುಡುಗ ಅನಾಥಾಶ್ರಮದವನು. ಏನು ಅನಾಥನ? ಛೀ ಛೀ, ಯಾವ ಕೀಳ್ಜಾತಿಯನೋ ಯಾರಿಗೆ ಹುಟ್ಟಿದ್ನೋ ಅಂಥವನು ಮದುವೆ ಮಾಡ್ಕೊಳ್ಳೋಕ್ಕೆ ನೀವು ಹೇಗೆ ಒಪ್ಕೊಂಡ್ರಿ? ಜಾತಿ ಕುಲ ಗೋತ್ರ ಒಂದೂ ಇಲ್ಲದೆ ಬೇವರ್ಸಿನ? ಹುಡುಗನನ್ನು ಅವಳು ಇಷ್ಟಪಟ್ಟು ಈ ಕಾಲದಲ್ಲಿ ಅವರು ಒಪ್ಪಿದ್ದನ್ನು ತಾನೇ ನಾವು ಮಾಡಬೇಕು. ಏನೋ ಮರ್ಯಾದಸ್ತ್ರ ಮನೆ ಮಗ್ನಾದರೆ ಪರವಾಗಿಲ್ಲ.
ಚಿಕ್ಕಮ್ಮ ಕ್ರೋಧದಿಂದ ಕೂಗಿದ್ಲು ವಾಣಿ. ಏನೇ ಹಾಗೆ ಕೂಗ್ತೀಯಾ? ನಿಮ್ಮನೇನಲ್ಲಿ ಹೆಣ್ಮಕ್ಳಿಗೆ ಹದ್ದಿಲ್ಲ. ಚಿಕ್ಕಮ್ಮ, ನಾವು ಬಡವರು ಅಂತ ಬಾಯಿಗೆ ಬಂದಷ್ಟು ಮಾತನಾಡ್ತೀರಾ? ನಮ್ಮ ಮನಸ್ಸಿಗೆ ಆ ಮಾತುಗಳಿಂದ ಎಷ್ಟು ನೋವಾಗುತ್ತದೆ ಅನ್ನೋದು ಯೋಚನೆ ಮಾಡಿದ್ದೀರಾ? ಶಾರದಾ ಈ ಮಾತನ್ನು ಕೇಳಿದರೆ ಏನು ಅನ್ಕೊತಾಳೆ? ಹೋ, ಅಂದ್ಕೊಳ್ಳೋಕ್ಕೇನಿದೆ ಅದರಲ್ಲಿ? ಇರೋದನ್ನೇ ನಾನು ಹೇಳಿದ್ದು, ಇಲ್ಲದೆ ಇರೋದನ್ನು ಏನು ಹೇಳ್ತಾ ಇಲ್ವಲ್ಲ? ಯಾವನೋ ಹಿಂದೆನೇ ಹೋಗಿರೋದು ನಿಜ ತಾನೇ? ಪ್ಲೀಸ್ ಚಿಕ್ಕಮ್ಮ, ಇನ್ನು ಸಾಕು, ದಯವಿಟ್ಟು ನೀವು ಇಲ್ಲಿಂದ ಹೊರಟು ಹೋಗಿ. ಹೋಗ್ತೀನಿ, ಹೋಗದೆ ನಿಮ್ಮ ಮನೆಯಲ್ಲೇ ಟಿಕಾಣಿ ಹೂಡೋದಕ್ಕೆ ಬಂದಿದ್ದೀನಿ ಅಂದ್ಕೊಂಡ್ಯಾ? ಈ ಗದ್ಗೆಟ್ ಮನೆಯಲ್ಲಿ ಏನಿದೆ ಇರೋದಕ್ಕೆ? ಏನೋ ನಮ್ಮ ಅಕ್ಕನ ಮಕ್ಕಳು ಅಲ್ವಾ ಅಂತ ವಿಚಾರಿಸ್ಕೊಳ್ಳೋಕ್ಕೆ ಬಂದೆ, ಒಳ್ಳೆ ಮರ್ಯಾದೆ ಮಾಡಿದೆ. ನೋಡಿದೇನೆ ವನಜ, ನಿನ್ನ ಮಗಳು ಹೇಗೆ ಮಾತಾಡ್ತಿದ್ದಾಳೆ? ವಾಣಿ, ನೀನು ಸುಮ್ಮನಿರು. ವಸುಧಾ, ಅವಳಿನ್ನೂ ಚಿಕ್ಕ ಹುಡುಗಿ, ಅವಳಿಗೇನು ಗೊತ್ತಾಗುತ್ತೆ? ನೀನು ಬೇಜಾರು ಮಾಡ್ಕೊಬೇಡ. ಆಹಾ, ಏನು ಗೊತ್ತಾಗಲ್ವಾ? ಪಾಪ, ಏನೋ ಎಳೆ ಮಗು, ಬಾಯಲ್ಲಿ ಬೆರಳಿಟ್ರು ಕಚ್ಚೋಕೆ ಬರಲ್ಲ ನಿನ್ನ ಮಗಳಿಗೆ. ಇವಳು ಇನ್ನೇನು ಮಾಡ್ತಾಳೋ? ಚಿಕ್ಕಮ್ಮ, ಏನೇ ಹಾಗೆ ಗೂಳಿ ಹಾಗೆ ಕಿರ್ಚಾಡ್ತೀಯಾ? ನೀನು ಕಿರ್ಚಿದ್ರೆ ನನಗೇನು ಭಯ ಅಂತ ತಿಳ್ಕೊಂಡಿದ್ಯಾ? ಹೌದು, ನೀವು ಶ್ರೀಮಂತರು, ನಿಮಗೆ ಯಾರ ಭಯ? ನಿಮ್ಮ ಶ್ರೀಮಂತಿಕೆ ನೋಡಿ ನಮಗೆ ಹೊಟ್ಟೆ ಉರಿಯುತ್ತೆ ಅಲ್ವಾ? ಅಣಕಿಸುತ್ತಾ ಕೇಳಿದ್ಲು ವಸುಧಾ. ಹೌದು, ನಮಗೆ ಹೊಟ್ಟೆ ಉರಿನೇ, ಅದನ್ನು ನೀವು ಕಲ್ಪಿಸಿರೋದು. ವಾಣಿ, ನೀನು ಸುಮ್ಮನಿರು, ದೊಡ್ಡವ್ರ ಹತ್ರ ಹೀಗೇನು ಮಾತಾಡೋದಾ? ಯಾಕಮ್ಮ ಸುಮ್ಮನಿರಬೇಕು? ನಾವು ಬಡವರು ಅಂತ ಅವರು ಏನಂತ ಇದ್ರೂ ಅದನ್ನೆಲ್ಲ ಅನ್ನಿಸ್ಕೊಬೇಕಾ? ನನಗೂ ಸ್ವಾಭಿಮಾನ ಇದೆ. ಮಹಾ ಸ್ವಾಭಿಮಾನ ನಿಂದು, ಕಂಡಿದ್ದೀನಿ ಕೂತ್ಕೊಳ್ಳೆ. ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತಾರಲ್ಲ ಹಾಗೆ, ಏನಿಲ್ಲದೆ ಇದ್ದರೂ ಜಂಬಕ್ಕೆ ಮಾತ್ರ ಕಡಿಮೆ ಇಲ್ಲ. ಏನೋ ಪಾಪ ಅಂತ ವಿಚಾರಿಸ್ಲಿಕ್ಕೆ ಬಂದರೆ ಬಾಯಿಗೆ ಬಂದಾಗ ಮಾತಾಡ್ತೀಯಲ್ಲ. 35 ವರ್ಷದ ಮುದುಕಿ ನೀನು, ಇನ್ನೂ ಮದುವೆ ಇಲ್ಲ. ಮದುವೆ ಗಿದ್ವೆ ಆಗಿದ್ರೆ ಇನ್ನೆಷ್ಟು ಮೆರಿತಿದ್ಯೋ. ಏನಿಲ್ಲದೆ ಇಷ್ಟೊಂದು ಹಾರಾಡ್ತಿದ್ಯಾ? ಗತಿ ಇಲ್ಲದವರಿಗೆ ಇರೋ ಅಷ್ಟು ಕೊಬ್ಬು ಇನ್ಯಾರಿಗೂ ಇಲ್ಲ. ನನಗೂ ಲಂಚದ ಹೆಂಜಲು ಬಂದಿದ್ರೆ ನಾನು ಆಕಾಶದಲ್ಲಿ ಹಾರಾಡ್ತಾ ಇದ್ದೆ ತಾನು ಕುಟ್ಕಿದ್ಲು ವಾಣಿ. ವಾಣಿ, ನಿಂದು ಅತಿ ಆಯಿತು, ಬಾಯಿ ಮುಚ್ಚು. ದೊಡ್ಡವ್ರ ಹತ್ರ ಹೀಗೇನಾ ಮಾತಾಡೋದು? ನಡಿ ಒಳಕ್ಕೆ. ಅವಳನ್ನು ರೂಮಿನ ಒಳಕ್ಕೆ ತಳ್ಳಲು ಪ್ರಯತ್ನಿಸಿದ್ಲು ವನಜ. ದೊಡ್ಡವರು ಅವರು, ದೊಡ್ಡತನ ಉಳಿಸ್ಕೊಬೇಕು. ವಾಣಿ ಇನ್ನೂ ಏನೇನೋ ಮಾತನಾಡ್ತಿದ್ಲು. ಅವಳನ್ನು ರೂಮಿಗೆ ತಳ್ಳಿ ಚಿಲಕ ಹಾಕಿದ್ಲು ವನಜ. ವಸುಧಾ, ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಏನೋ ಅರಿಯದ ಹುಡುಗಿ ಮಾತಾಡ್ಬಿಟ್ಲು, ಕ್ಷಮಿಸು, ಬೇಜಾರು ಮಾಡ್ಕೊಬೇಡ. ಹೋ, ಕ್ಷಮಿಸ್ಬೇಕಂತೆ. ಬಾಯಿಗೆ ಬಂದಿದ್ದೆಲ್ಲ ಅಂದಮೇಲೆ ಕ್ಷಮಿಸು ಅಂದರೆ ಕ್ಷಮಿಸೋಕ್ಕೆ ನಾನು ಭೂತಾಯಿ ಅಲ್ಲ. ಹೀಗೆಲ್ಲ ಮಾತಾಡೋಕ್ಕೆ ನೀನೇ ಅವಳಿಗೆ ಹೇಳಿಕೊಟ್ಟಿರಬೇಕು. ಅವಳ ಬಾಯಿಗೆ ಹದ್ದಿದ್ಯಾ? ಹೆಣ್ಣೋ ಹೆಮ್ಮಾರಿನೋ? ವಸುಧಾ, ಸಾಕು, ನಿನ್ನ ನಾಲಿಗೆಯಲ್ಲಿ ನನ್ನ ಹೆಸರೆತ್ತಬೇಡ. ಆ ಜವಾನನ ಅಳಿಯನನ್ನು ಮಗಳ ಅಳಿಯನಂತೆ ಸಂಪಾದಿಸ್ತಿರೋ ಮುದುಕಿ ಅವಳನ್ನು ನೋಡ್ಕೊಂಡು ತಾನೇ ನಿನಗೆ ಇಷ್ಟು ಅಹಂಕಾರ? ಸಂಬಂಧ ಅಂತ ವಿಚಾರಿಸೋಕೆ ಬಂದಿದ್ದೇ ನನ್ನ ತಪ್ಪಾಯಿತು. ಬಂದಿದ್ದಕ್ಕೆ ಸರಿಯಾಗಿ ಬುದ್ಧಿ ಕಲಿಸಿದ್ದೀರಿ. ನಿನಗೂ ನಿನ್ನ ಗತಿಗೆಟ್ಟ ಮನೆಗೂ ನನ್ನ ದೊಡ್ಡ ನಮಸ್ಕಾರ. ಥೂ ಎಂದು ಕ್ಯಾಕರಿಸಿ ನೆಲದ ಮೇಲೆ ಉಗುಳಿ ದುರದುರನೆ ನಡೆ ತೆಗೆದುಕೊಂಡವಳಂತೆ ಅಲ್ಲಿಂದ ಹೊರಟು ಹೋದ್ಲು ವಸುಧಾ. ವನಜ ತಲೆಯ ಮೇಲೆ ಕೈ ಹೊತ್ತು ಕುಸಿದು ಕುಳಿತು ಅಳಲು ಆರಂಭಿಸಿದಳು. ಹೀಗೆಲ್ಲ ಮಾತಾಡೋದಕ್ಕೆ ನಿನ್ನ ತಲೆ ಮೇಲೆ ಯಾವ ಭೂತದ ಸವಾರಿಯಾಗಿತ್ತು? ನನ್ನ ತಂಗಿಯ ಸಂಬಂಧವನ್ನೇ ಹಾಳು ಮಾಡಿಬಿಟ್ಟಿಯಲ್ಲ. ಪರವಾಗಿಲ್ಲ ಬಿಡಮ್ಮ, ನಿಮ್ಮಿಬ್ಬರ ಸಂಬಂಧ ಹಾಳಾದರೆ ಏನು ನಷ್ಟವಿಲ್ಲ. ಶ್ರೀಮಂತಿಕೆ ಅಹಂಕಾರದಲ್ಲಿ ಮೆರೀತಾ ಚುಚ್ಚು ಮಾತಾಡೋರ ಜೊತೆಯಲ್ಲಿ ಸಂಬಂಧ ಕಡಿದು ಹೋದರೆ ಚಿಂತೆ ಇಲ್ಲ. ಸಾಕು, ಬಾಯಿ ಮುಚ್ಚೆ. ಇದ್ದವಳು ಒಬ್ಬಳೇ ತಂಗಿ. ಮನೆಗೆ ಬಂದು ಅವಳನ್ನು ಬಾಯಿಗೆ ಬಂದ ಹಾಗೆ ಅಂದು ಕಳಿಸ್ಬಿಟ್ಟಿಯಲ್ಲ. ಹಣದ ಮದದಿಂದ ನಿನ್ನ ತಂಗಿ ಮಾತಾಡೋ ಎಷ್ಟೋ ಚುಚ್ಚು ಮಾತುಗಳನ್ನು ಸಹಿಸ್ಕೋಬೇಕು ಅಂತೀಯಾ? ನನಗೂ ಸ್ವಾಭಿಮಾನ ಇದೆ. ಬಡವರಿಗೆ ಸ್ವಾಭಿಮಾನ ಇರಬಾರ್ದು, ಅದರಿಂದ ಕೆಡುಕೇ ಹೆಚ್ಚು. ನಿನ್ನ ತಂಗಿ ಹಾಗೆ ಲಂಚದ ಹಣ ಹೊಡೆದು ಶ್ರೀಮಂತರು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ನಾವು ಬಡವರಾಗಿರೋದೇ ಎಷ್ಟೋ ಮೇಲು. ಇತ್ತೀಚೆಗೆ ನಿನ್ನ ನಾಲಿಗೆ ಉದ್ದ ಆಗ್ತಾ ಇದೆ. ಇನ್ಮೇಲೆ ನನ್ನ ತಂಗಿ ನಮ್ಮ ಮನೆಗೆ ಬರ್ತಾಳಾ? ಬರೋದೇ ಇದ್ದರೆ ತುಂಬ ಒಳ್ಳೆಯದೇ ಆಯಿತು. ಮನೆಗೆ ಬಂದರೆ ಅವಳಿಂದ ನಮಗೆ ಆಗ್ತಿದ್ದ ಸಹಾಯ ಅಷ್ಟರಲ್ಲೇ ಇದೆ. ಸದ್ಯ ಆ ಹಾಳು ಬಾಯಿಂದ ಬರೋ ಚುಚ್ಚು ಮಾತುಗಳು ಕೇಳೋದು ತಪ್ಪೋಯ್ತು. ಅಣ್ಣ ಅಂತ ಒಬ್ಬ ಇದ್ದ, ನಮ್ಮ ಬಡತನದಿಂದ ಅವನು ದೂರವಾಗಿದ್ದ. ಈಗ ತಂಗಿ ಕೂಡ ದೂರ ಆಗ್ಬಿಟ್ಲು, ಇನ್ನೇನಿದೆ? ವಾಣಿ, ನಿನ್ನ ಚಿಕ್ಕಮ್ಮನ್ನ ಹಾಗಂತ ಅನ್ಬಾರ್ದಿತ್ತು ಅಮ್ಮ, ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ತಂಗಿ ಸರಸ್ವತಿ ಹೇಳಿದ್ಲು. ಚಿಕ್ಕಮ್ಮ ಅಂದ ಮಾತುಗಳಿಗೆ ಯಾರು ತಾನೇ ಸುಮ್ಮನಿರ್ತಾರೆ ಹೇಳು? ಅವರ ಬಾಯಿ ಬೊಂಬಾಯಿ ಅಂತ ಗೊತ್ತಲ್ವಾ? ಇಷ್ಟು ವರ್ಷ ಇದ್ದ ಹಾಗೆ ಇವತ್ತು ಸುಮ್ಮನಿದ್ಬಿಟ್ಟಿದ್ರೆ ಆಗ್ತಿತ್ತು. ಯಾಕೋ ಇವತ್ತು ನನಗೆ ತುಂಬ ಕೋಪ ಬಂದಿತ್ತು, ತಡೆಯೋಕ್ಕೂ ಆಗಲಿಲ್ಲ. ನಾವು ಎಷ್ಟೊತ್ತು ಬೇರೆಯವರ ಹತ್ತಿರ ಅನ್ನಿಸ್ಕೊಳ್ಳೋದು, ಅದಕ್ಕೆ ರೇಗ್ಬಿಟ್ಟೆ. ಇಷ್ಟಕ್ಕೂ ಆಕೆ ನಮ್ಮ ಮನೆಗೆ ಬರೋದೇ ಹೋದಿದ್ರೆ ನಾವೇನು ಉಪವಾಸ ಇದ್ದು ಬಿಡ್ತೀವಾ? ಇಂಥ ಕುಸ್ಥಿತಿ ಬುದ್ಧಿಯ ಜನ ಮನೆಗೆ ಬರೋದಕ್ಕಿಂತ ಬರದೇ ಇರೋದೇ ಒಳ್ಳೆಯದು. ಆದರೆ ಅಮ್ಮನಿಗೆ ಇದು ಗೊತ್ತಾಗಬೇಕಲ್ಲ. ಕ್ರಮೇಣ ಗೊತ್ತಾಗುತ್ತೆ ಬಿಡು. ಒಂದೆರಡು ದಿನ ವನಜ ಮಗಳ ಬಳಿ ಕೋಪಿಸಿಕೊಂಡು ಮಾತನಾಡಲಿಲ್ಲ. ವಾಣಿ ಕೂಡ ಮಾತನಾಡಲಿಲ್ಲ ತಾಯಿಯ ಬಳಿ. ಆದರೆ ಮನೆಗೆ ಸಂಪಾದಿಸಿ ತಂದು ಹಾಕುವ ಒಬ್ಬಳೇ ಮಗಳ ಬಳಿ ಹಠ ಸಾಧಿಸುತ್ತಾ ಇರುವುದಾಗಲಿ ವನಜಾಗೆ. ನಂತರ ವಸುಧಾ ಅವರ ಮನೆಯ ಕಡೆ ತಲೆ ಹಾಕಲಿಲ್ಲ. ಆದರೆ ಬೇರೆಯವರಿಂದ ಅವಳ ಅಹಂಕಾರದ ಮಾತುಗಳು ತಿಳಿಯುತ್ತಿದ್ದವು. ಸರಸ್ವತಿಗೆ ಮದುವೆ ಆದಾಗ ಹೋಗಿ ಕರೆದಿದ್ರು. ಯಾರೂ ಬಂದಿರಲಿಲ್ಲ. ವನಜಾ ವಾಣಿ ಕರೆಯಲು ಹೋದಾಗ ರೂಮಿನಿಂದ ಹೊರಗೆ ಕೂಡ ಬರಲಿಲ್ಲ. ವಿಧಿಯಿಲ್ಲದೆ ಇವರೇ ಒಳಗೆ ಹೋಗಿ ಮಾತನಾಡಿಸಿದಾಗ ಹಾಂ ಹೂಂ ಎಂಬ ಶಬ್ದ ಬಿಟ್ಟರೆ ಬೇರೆ ಮಾತೇ ಆಡಲಿಲ್ಲ. ಆದರೆ ಯಾರು ಮಾತನಾಡಲಿಲ್ಲ ಬಿಡಲಿ, ಕಾಲಚಕ್ರ ಮಾತ್ರ ಯಾರಿಗೂ ಕಾಯುತ್ತಾ ಕುಳಿತುಕೊಳ್ಳೋದಿಲ್ಲ. ತನ್ನ ಪಾಡಿಗೆ ತಾನು ಸುತ್ತುತ್ತಿರುತ್ತೆ. ಆ ಸುತ್ತುವಿಕೆಯಲ್ಲಿ ರಾಮು ಇಂಜಿನಿಯರಿಂಗ್ ಮುಗಿಸಿ ಕೆಲಸಕ್ಕೆ ಸೇರಿದ ಮೇಲೆ ಮನೆಯ ಪರಿಸ್ಥಿತಿ ಬಹಳಷ್ಟು ಸುಧಾರಿಸಿತು. ಬೇರೆಯ ಊರಿನಲ್ಲಿ ಅವನು ಕೆಲಸ ಮಾಡ್ತಿದ್ರೂ ಮನೆಯ ಖರ್ಚಿಗೆ ಸಾಕಷ್ಟು ಹಣವನ್ನು ಪ್ರತಿ ತಿಂಗಳು ತಪ್ಪದೆ ಕಳುಹಿಸ್ತಿದ್ದ. ಅಕ್ಕ ತಂಗಿಯರಿಗೆ ಮದುವೆ ಮಾಡಿದ ವಾಣಿ ತಾನು ಮಾತ್ರ ಕನ್ಯೆಯಾಗಿಯೇ ಉಳಿದ್ಲು. ಅವಳ ಏಳಿಗೆಯೇ ತನ್ನ ಸುಖವನ್ನು ಕಂಡುಕೊಳ್ತಾ ತಂಗಿ ತನ್ನನ್ನು ಮಾತನಾಡಿಸದೇ ಇದ್ರೂ ವನಜ ಆಗೀಗ ವಸುಧಾಳ ಮನೆಗೆ ಹೋಗಿ ಬರ್ತಿದ್ಲು. ಅವಳ ಶ್ರೀಮಂತಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ನಡೆದಿತ್ತು. ಅದರ ಜೊತೆಗೆ ಅವಳ ಅಹಂಕಾರದ ಮಾತುಗಳು, ಚುಚ್ಚು ಮಾತುಗಳು ಕೂಡ. ನೆಂಟರಿಷ್ಟರ ಬಾಯಲ್ಲಿ ಕೂಡ ಅವಳದೇ ಮಾತು. ಅಬ್ಬಬ್ಬಾ, ಅದೇನು ದುರಹಂಕಾರದಲ್ಲಿ ಮೆರೀತಿದ್ದಾಳೋ ಅವಳು ಎಂದು. ಮನೆಗೆ ಬರುವ ಯಾರನ್ನೂ ಹಸನ್ಮುಖತೆಯಿಂದಾಗಲಿ ಆತ್ಮೀಯತೆಯಿಂದಾಗಲಿ ಮಾತನಾಡಿಸಿಯೇ ಗೊತ್ತಿಲ್ಲ ವಸುಧಾಗೆ. ಸದಾ ಅಹಂಕಾರದ ಮಾತುಗಳೇ, ಚುಚ್ಚು ಮಾತುಗಳೇ. ನೆಂಟರಿಷ್ಟರು ಅವಳ ಮನೆಗೆ ಹೋಗಲು ಬೇಸರ ಪಟ್ಕೊಳ್ತಿದ್ರು. ಕೈ ತೋರಿಸಿ ಅವಲಕ್ಷಣ ಎನಿಸಿಕೊಂಡ ಹಾಗೆ ಅವಳ ಮನೆಗೆ ಹೋಗಿ ಏನಾದರೂ ಯಾಕೆ ಅನ್ಸ್ಕೊಂಬರ್ಬೇಕು ಎಂದು ತೀರಾ ಅನಿವಾರ್ಯವಾದರೆ ಮಾತ್ರ ಅವಳ ಮನೆಗೆ ಹೋಗ್ತಿದ್ರು. ಇದರಿಂದ ವಸುಧಾಳಿಗೇನೂ ಬೇಸರವಾಗಲಿಲ್ಲ. ಅವಳಿಗೆ ಇವರ ಒಡನಾಟವೂ ಬೇಕಾಗಿರಲಿಲ್ಲ. ಈಗ ಅವಳದ್ದೇನಿದ್ರೂ ಹೈ ಸೊಸೈಟಿ, ತುಂಬ ಶ್ರೀಮಂತರ ಜೊತೆ ಮಾತ್ರ ಬೆರೆಯಲು ಪ್ರಯತ್ನಿಸುತ್ತಿದ್ಲು. ತಮ್ಮ ನೆಂಟರಿಷ್ಟರು ಅವರೆಲ್ಲರೂ ಬಡವರ ಬಗ್ಗೆ ಅವಳಿಗೆ ಅಸಹ್ಯ, ತಾತ್ಸಾರ. ಅಂಥವರ ಮನೆಗೆ ಬಂದರೆ ತಿರಸ್ಕಾರದ ಮಾತುಗಳು, ಚುಚ್ಚು ನುಡಿಗಳು. ತನ್ನ ಅಕ್ಕನ ಮನೆಗೆ ಹೋಗೋದು ವಸುಧಾಳಿಗೆ ಬೇಕಾಗಿರಲಿಲ್ಲ. ಅವಳ ಬಳಿ ಮಾತನಾಡುವ ಇಚ್ಛೆಯೂ ಅವಳಿಗಿರಲಿಲ್ಲ. ಅಂತೆಯೇ ವನಜ ಬಂದರೆ ತಾನು ಮಾತನಾಡದಿದ್ದರೂ ಅವಳು ತನ್ನನ್ನು ಮಾತನಾಡಿಸುತ್ತಿದ್ದಾಳೆ ಎಂದು ಗೊತ್ತು. ಹಾಗಾಗಿ ವನಜ ಬಂದರೆ ಬೇಕಂತಲೇ ರೂಮಿನ ಬಾಗಿಲು ಹಾಕ್ಕೊಂಡು ಒಳಗಿದ್ದು ಬಿಡ್ತಿದ್ಲು. ಎಷ್ಟು ಕರೆದರೂ ಬಾಗಿಲು ತೆರೆಯುತ್ತಿರಲಿಲ್ಲ. ವನಜಾಳಿಗೆ ಮುಖಕ್ಕೆ ಹೊಡೆದಂತಾಗ್ತಿತ್ತು. ಹಾಗಾಗಿ ಇತ್ತೀಚೆಗೆ ವನಜ ತಂಗಿಯ ಮನೆಗೆ ಹೋಗೋದನ್ನೇ ಕಡಿಮೆ ಮಾಡಿದ್ಲು. ತಿರಸ್ಕಾರವನ್ನು ಅವಳು ಎಷ್ಟೆಂದು ಸಹಿಸಳು? ಅವಳಿಗೂ ಆತ್ಮಾಭಿಮಾನ ಇಲ್ಲವೇ? ಕಳೆದ ಆರೇಳು ತಿಂಗಳಿನಿಂದ ವನಜ ತಂಗಿಯ ಮನೆಗೆ ಹೋಗಲೇ ಇಲ್ಲ. ವಾಣಿ ಆ ಬಗ್ಗೆ ತಾಯಿಯನ್ನು ಆಗಾಗ ರೇಗಿಸುತ್ತಿದ್ದುದು ಉಂಟು. ವನಜಾಳಿಗೇನೋ ಅದನ್ನು ಮನಸ್ಸಿಗೆ ಹಚ್ಕೊಳ್ತಿರಲಿಲ್ಲ. ಯಾರೂ ಇಷ್ಟೆನ್ನುವ ಪರಿವೆಯಿಲ್ಲದೆ ಕಾಲಚಕ್ರ ತನ್ನ ಪಾಡಿಗೆ ತಾನು ಉರುಳುತ್ತಲೇ ಇದೆ. ಹಳೆಯ ನೆನಪುಗಳಿಂದ ಎಚ್ಚೆತ್ತಳು ವಾಣಿ. ನಿಜಕ್ಕೂ ಚಿಕ್ಕಮ್ಮ ಇಷ್ಟೊಂದು ಬದಲಾಗಿದ್ದಾಳಾ? ಅಥವಾ ಚಿಕ್ಕಪ್ಪನ ಸಾವು ಆಕೆಯಲ್ಲಿ ಬದಲಾವಣೆ ತಂದಿದೆಯಾ? ಹುಟ್ಟುಗುಣ ಸುಟ್ಟರೂ ಹೋಗುತ್ತದೆಯೇ? ಅಥವಾ ತನ್ನ ಮಗಳಿಗೆ ಮದುವೆ ಆಗಬೇಕೆಂದು ಚಿಕ್ಕಮ್ಮ ಈ ರೀತಿ ನಟಿಸ್ತಿದ್ದಾಳೋ ಏನೋ?
ಆಗಲಿ, ಪ್ರತಿಯೊಂದಕ್ಕೂ ಒಂದೊಂದು ಕಾಲವಿದೆಯೇನೋ ಯೋಚಿಸಿದ್ಲು ವಾಣಿ. ವಾಣಿ, ವಾಣಿ ಗಾಬರಿಯಿಂದ ಓಡಿ ಬಂದ್ಲು ವನಜ. ಏನಾಯ್ತಮ್ಮ, ಯಾಕೆ ಹಾಗೆ ಗಾಬರಿಯಾಗಿದ್ದೀಯಾ, ಏನಾಯಿತು ವಿಚಾರಿಸಿದ್ಲು ವಾಣಿ. ವಸುಧಾನ ಮಗ ಬಾಲಾಜಿಗೆ ಆಕ್ಸಿಡೆಂಟ್ ಆಗಿದೆಯಂತೆ ಕಣೆ, ಅವನು ಸ್ಕೂಟರ್ನಲ್ಲಿ ಹೋಗ್ತಾ ಯಾವುದೋ ಲಾರಿಗೆ ಡಿಕ್ಕಿ ಹೊಡೆದಿದ್ದಾನಂತೆ. ಈ ವಿಷಯ ಯಾರು ಹೇಳಿದ್ನಿಂಗೆ? ಸರೋಜಿನಿ ಪಕ್ಕದ ಮನೆಗೆ ಫೋನ್ ಮಾಡಿದ್ಲು. ವಾಣಿ ಯಾವ ಪ್ರತಿಕ್ರಿಯೆಯನ್ನು ತೋರಿಸದೆ ಮೌನವಾಗಿ ನಿಂತಿದ್ಲು. ಹೋಗಿ ಬರೋಣ, ಬರ್ತೀಯಾ ವಾಣಿ? ಇಷ್ಟವಿಲ್ಲದಿದ್ದರೂ ಹೊರಟ್ಲು ವಾಣಿ. ಅವರಿಬ್ಬರು ಆಸ್ಪತ್ರೆ ಸೇರಿದಾಗ ಬಾಲಾಜಿ ಐಸಿಯುನಲ್ಲಿದ್ದ. ಅಕ್ಕನನ್ನು ನೋಡಿದೊಡನೆ ಕೈ ಹಿಡಿದುಕೊಂಡು ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದಳು ವಸುಧಾ. ಸಮಾಧಾನ ಮಾಡ್ಕೋ ವಸುಧಾ, ದೊಡ್ಡವಳು ನೀನೇ, ಹೀಗೆ ಅತ್ರೆ ಮಕ್ಕಳಿಗೆ ಸಮಾಧಾನ ಹೇಳೋರು ಯಾರು? ತಲೆ ಸವರುತ್ತಾ ಹೇಳಿದ್ಲು ವನಜ. ಆವಾಗ ದೇವರು ಅವರನ್ನು ಕಿತ್ಕೊಂಡು ಹೀಗೆ ನೋಡಿದ್ರು. ಛೇ, ಹಾಗೆಲ್ಲ ಮಾತನಾಡಬಾರ್ದು ವಸುಧಾ, ಈಗೇನು ಮಹಾ ಆಗೋಯ್ತು ಅಂತ ಹೀಗಾಡ್ತಿದ್ದೀಯಾ? ಅದಕ್ಕೆ ವಸುಧಾಳ ಅಳುವೇ ಉತ್ತರವಾಯಿತು. ನಂತರ ತಿಳಿದು ಬಂದ ವಿಷಯವಿಷ್ಟೇ, ಬಾಲಾಜಿ ತುಂಬ ವೇಗವಾಗಿ ಸ್ಕೂಟರ್ ಚಲಾಯಿಸುತ್ತಾ ಎಲ್ಲರನ್ನೂ ಹಿಂದೆ ಹಾಕುತ್ತಾ ಹೋಗ್ತಿದ್ನಂತೆ. ಹಾಗೆ ಹೋಗುವಾಗ ಹಿಡಿತ ತಪ್ಪಿ ಲಾರಿಯೊಂದಕ್ಕೆ ಗುದ್ದಿದ್ನಂತೆ. ಟ್ರಾಫಿಕ್ ಪೊಲೀಸ್ ಹಾಗೂ ದಾರಿಯಲ್ಲಿ ಹೋಗ್ತಿದ್ದವರು ತಂದು ಆಸ್ಪತ್ರೆಗೆ ಸೇರಿಸಿ ಅವನ ಜೇಬಿನಲ್ಲಿದ್ದ ಡೈರಿಯನ್ನು ನೋಡಿ ಮನೆಗೆ ಫೋನ್ ಮಾಡಿದ್ರಂತೆ. ಅವರು ಫೋನ್ ಮಾಡಿದಾಗ ನನಗೆ ತುಂಬ ಗಾಬರಿ ಆಗ್ಬಿಟ್ಟಿತ್ತು. ಏನು ಮಾಡಬೇಕು ಅಂತ ಕೂಡ ತೋಚಲಿಲ್ಲ. ಪುಣ್ಯಕ್ಕೆ ಸರೋಜಿನಿ ಮನೆಗೆ ಬಂದಿದ್ಲು. ಎಲ್ಲರಿಗೂ ಫೋನ್ ಮಾಡಿ ಹೇಳು ಅಂತ ಅವಳಿಗೆ ಹೇಳಿ ನಾನು ಇಲ್ಲಿಗೆ ಓಡಿ ಬಂದೆ. ಆ ಹೊತ್ತಿಗೆ ಸರೋಜಿನಿ, ವಿಳಾಸಿನಿ, ವಸುಧಾಳ ಗಂಡನ ಸಹೋದ್ಯೋಗಿಗಳು ಮೂವರು ಬಂದರು. ಹೀಗಿದೆ, ಈಗ ಏನಾಗಿದೆಯಂತ ಅವರು ವಿಚಾರಿಸಿದಾಗ ದುಃಖ ತಡೆಯಲಾಗದೆ ಅತ್ತೇ ಬಿಟ್ಲು ವಸುಧಾ ಬಿಕ್ಕಿ ಬಿಕ್ಕಿ. ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಏನೂ ಆಗಲ್ಲ, ಧೈರ್ಯವಾಗಿರಿ ಅವರು ವಸುಧಾಗೆ ಧೈರ್ಯ ಹೇಳಿದ್ರು. ದೇವರು ಗಂಡನನ್ನು ಕಿತ್ಕೊಂಡ, ಮನೆಯ ಹಿರಿಮಗ ಎಲ್ಲ ನೋಡ್ಕೊತಾನೆ ಅಂದ್ಕೊಂಡೆ, ಹೀಗಾಗೋಯ್ತಲ್ಲ, ಇನ್ನು ಮನೆಗೆ ಯಾರು ದಿಕ್ಕು? ಜೋರಾಗಿಯೇ ಅಳಲು ತೊಡಗಿದಳು ವಸುಧಾ. ನೋಡಮ್ಮ, ನಾವಿದ್ದೀವಿ, ನಮ್ಮ ಸ್ನೇಹಿತನ ಮಗನನ್ನು ಅಷ್ಟು ಸುಲಭವಾಗಿ ಬಿಡ್ತೀವಾ? ಧೈರ್ಯ ತಂದ್ಕೊಳ್ಳಿ. ಮನುಷ್ಯ ಇಂತಹ ಸಮಯಗಳಲ್ಲೇ ದುಃಖ ತಡ್ಕೊಬೇಕು. ಅಷ್ಟರಲ್ಲಿ ನರ್ಸ್ ಒಬ್ಬಳು ಬಂದ್ಲು. ನೋಡಿ, ದಯವಿಟ್ಟು ಇಲ್ಲಿ ಗಲಾಟೆ ಮಾಡಬೇಡಿ, ಹೊರಕ್ಕೆ ಹೋಗಿ, ದೊಡ್ಡ ಡಾಕ್ಟರ್ ಬಂದು ನೋಡಿದ್ರೆ ನಮ್ಮನ್ನು ಬೈತಾರೆ, ಹೊರಗೆ ಹೋಗಿ ಎಷ್ಟು ಬೇಕಾದರೂ ಮಾತನಾಡ್ಕೊಳ್ಳಿ ಎಂದ್ಲು. ಡಾಕ್ಟ್ರು ನಮ್ಮ ಹುಡುಗ ಹೇಗಿದ್ದಾನೆ ಕಣ್ಬಿಟ್ಟು ಹೇಳಿದ್ಲ ವಸುಧಾ. ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಅವನ ಪ್ರಾಣಕ್ಕೇನೂ ಅಪಾಯ ಇಲ್ಲ ತಾನೇ? ಅವರನ್ನು ಇಲ್ಲಿಂದ ಹೊರಗೆ ಕಳಿಸಲೆಂದು ಹೇಳಿದ್ಲು ಆ ನರ್ಸ್. ಇಲ್ಲ, ಏನೂ ಭಯವಿಲ್ಲ, ನಾವಿದ್ದೀವಲ್ಲ, ಎಲ್ಲ ನೋಡ್ಕೊತೀವಿ, ನೀವು ಹೊರಗೆ ಹೋಗಿ ಕೂತ್ಕೊಳ್ಳಿ, ನಾವು ಕರೆದಾಗ ಬನ್ನಿ ಎಂದ್ಲು. ಎಲ್ಲರೂ ಲಾಂಜ್ನಲ್ಲಿ ಬಂದು ಕುಳಿತರು. ನಿಮಿಷಗಳು ಗಂಟೆಗಳು.
ನಿರ್ದಯದಿಂದ ಕಳೆದೇ ಹೋದವು. ಎಲ್ಲರ ಮನಸ್ಸು ಭಾರವಾಗಿತ್ತು. ವಸುಧಾಳ ಕಣ್ಣೀರು ಮಾತ್ರ ಹರಿಯುತ್ತಲೇ ಇತ್ತು. ದೊಡ್ಡ ಡಾಕ್ಟರ್ ಬಂದ ಮೇಲೆ ರೋಗಿಯ ಕಡೆಯವರನ್ನು ಕರೆದ್ರು. ವಸುಧಾ, ವನಜ, ವಸುಧಾಳ ಪತಿಯ ಸಹೋದ್ಯೋಗಿಗಳು ಆತುರದಿಂದ ಬಂದರು. ನೋಡಿ, ಹುಡುಗನ ಬಲಗಾಲು ಬಲಗೈ ಮೂಳೆಗಳು ಜಜ್ಜಿ ಹೋಗ್ಬಿಟ್ಟಿವೆ. ಎರಡಕ್ಕೂ ಆಪರೇಷನ್ ಮಾಡಿ ರಾಡ್ ಹಾಕಬೇಕು. ಇಡೀ ಮೈಕೈ ಎಲ್ಲ ಗಾಯಗಳು, ಮುರಿತಗಳು ಆಗಿವೆ. ಆದರೆ ಅವು ಅಷ್ಟು ಸೀರಿಯಸ್ ಅಲ್ಲ, ಒಂದೆರಡು ತಿಂಗಳಲ್ಲಿ ವಾಸಿ ಆಗ್ತವೆ. ನೀವು ಹ್ಞೂ ಅಂದರೆ ಆಪರೇಷನ್ ಮಾಡಿ ರಾಡ್ ಹಾಕ್ತೀವಿ. ಆಪರೇಷನ್ ಮಾಡಲೇಬೇಕಾ ಡಾಕ್ಟರ್? ವಸುಧಾ ಕೇಳಿದ್ಲು. ಇಲ್ದಿದ್ರೆ ಮುರಿದಿರೋ ಮೂಳೆಗಳು ಹೇಗೆ ಸರಿಯಾಗ್ತವೆ? ಇನ್ನು ಚಿಕ್ಕ ವಯಸ್ಸಿನ ಹುಡುಗ, ನಡೆಯೋಕೆ ಕೂತ್ಕೊಳ್ಳೋಕೆ ಆಗಬೇಕಲ್ಲ. ರಾಡ್ ಹಾಕದೇ ಇದ್ದರೆ ಆಗೋದೇ ಇಲ್ಲ. ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಡಾಕ್ಟ್ರು? ಮತ್ತೆ ವಸುಧಾ ಪ್ರಶ್ನಿಸಿದ್ಲು. ರಾಡ್ನಲ್ಲಿ ಇಂಪಾರ್ಟೆಂಟ್, ಲೋಕಲ್ ಅಂತ ಇವೆ. ಇಂಪಾರ್ಟೆಂಟ್ ಹಾಕಿದ್ರೆ ಒಳ್ಳೆಯದು. ಅವನ ಕೈಕಾಲಿನ ವಿಷಯ ಅಲ್ವಾ? ಮುಂದೆ ಚೆನ್ನಾಗಿ ಬದುಕಿ ಬಾಳಬೇಕಾದ ಕೈಕಾಲುಗಳು ಸರಿ ಇದ್ರೆ ತಾನೇ. ರಾಡ್ಗೆ ನಿಮಗೆ 22ರಿಂದ 25 ಆಗಬಹುದು. ಒಟ್ಟು 60,000 ಆಗಬಹುದು. ಅದೇ ರೀತಿ ಕಾಲಿನ ಆಪರೇಷನ್ ಆದಮೇಲೆ ಕೈಗೆ ರಾಡ್ ಹಾಕಬೇಕು. ಆ ಆಪರೇಷನ್ಗೂ ಅಷ್ಟೇ ಖರ್ಚಾಗುತ್ತೆ. ಇದರ ಜೊತೆಗೆ ಬೇರೆ ಗಾಯಗಳು ಇವೆ, ಅವಕ್ಕೂ ಟ್ರೀಟ್ಮೆಂಟ್ ಕೊಡಬೇಕು. ಇದಕ್ಕೆಲ್ಲ ಒಂದೆರಡು ತಿಂಗಳಾದರೆ ಆಸ್ಪತ್ರೆಯಲ್ಲಿ ಇರಬೇಕಾಗುತ್ತೆ. ಖರ್ಚು 1 ಲಕ್ಷ ದಾಟಬಹುದು. 1 ಲಕ್ಷ ದಾಟಬಹುದು ಎಂದಾಗ ವಸುಧಾಳ ಎದೆ ದಸಕ್ಕೆಂದಿತು. ಪತಿಯೇನೋ ಹಣ ಇಟ್ಟು ಹೋಗಿದ್ದಾರೆ. ಆದರೆ ಆ ಹಣ ಈ ರೀತಿ ಕರಗಿ ಹೋದರೆ ಮುಂದೆ ಗತಿಯೇನು? ವಿಲಾಸಿನಿಯ ಮದುವೆ, ಗಂಡು ಮಕ್ಕಳ ವಿದ್ಯಾಭ್ಯಾಸ, ಅವರ ಕೆಲಸ ಇವೆಲ್ಲಕ್ಕೂ ಹಣ ಬೇಕಲ್ಲ. ಆದರೆ ಇದು ಬಾಲಾಜಿಯ ಜೀವನದ ಸಮಸ್ಯೆ. ಆಪರೇಷನ್ ಆಗದಿದ್ರೆ ಅವನ ಕೈಕಾಲು ನೆಟ್ಟಗಾಗೋದಿಲ್ಲ. ನೆಟ್ಟಗಿಲ್ದಿದ್ರೆ ಮೇಲೆ ಹಣ ಇಟ್ಕೊಂಡು ಪ್ರಯೋಜನವೇನು? ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಂಪಾದಿಸ್ಬೋದು. ಹಣ ಹೋದರೆ ಹೋಗಲಿ, ಮಗನ ಆರೋಗ್ಯ ನೆಟ್ಟಗಾದರೆ ಸಾಕು ಎಂದು ಯೋಚಿಸಿದ್ಲು. ಏನಂತೀರಾ ಡಾಕ್ಟ್ರೆ? ಪ್ರಶ್ನಿಸಿದ್ರು. ಎಲ್ಲರ ನೋಟ ವಸುಧಾಳತ್ತ ತಿರುಗಿತು. ಸರಿ ಡಾಕ್ಟ್ರ್, ನಾನು ಹಣ ಖರ್ಚು ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಅವನ ಆರೋಗ್ಯ ಚೆನ್ನಾಗಾದರೆ ಸಾಕು ಎಂದ್ಲು ವಸುಧಾ. ಹಾಗಾದರೆ ನಾಳಿದ್ದು ಆಪರೇಷನ್ ಫಿಕ್ಸ್ ಮಾಡ್ತೀವಿ. ಅಡ್ವಾನ್ಸ್ ಆಗಿ 20,000 ಹಣ ನಾಳೆ ಕಟ್ಟಬೇಕು. ಹಣ ಕಟ್ಟಿದ್ರೆ ಮಾತ್ರ ಆಪರೇಷನ್. ಆಪರೇಷನ್ ಆದ 3 ದಿನಗಳಲ್ಲಿ ಒಳಗೆ ಉಳಿದ ಹಣ ಪೂರ್ತಿ ಕಟ್ಟಿಬಿಡಬೇಕು. ಉಳಿದ ಟ್ರೀಟ್ಮೆಂಟ್ ನಿಧಾನವಾಗಿ ಕಟ್ಟಿದ್ರೂ ಪರವಾಗಿಲ್ಲ. ಆಮೇಲೆ ಕೈ ಆಪರೇಷನ್ ಮಾಡುವಾಗಲೂ ಹೀಗೆ. ಸರಿ ಡಾಕ್ಟ್ರ್, ನಾಳೆನೇ ಹಣ ತಂದು ಕಟ್ತೀನಿ. ಹಾಗಾದರೆ ನಾನು ಆಪರೇಷನ್ಗೆ ಎಲ್ಲ ಏರ್ಪಾಡುಗಳನ್ನು ಮಾಡ್ತೀನಿ. ಡಾಕ್ಟ್ರು, ಇನ್ನೊಂದು ಪ್ರಶ್ನೆ ಕೇಳಬಹುದೇ? ಕೇಳಿ. ನನ್ನ ಮಗನ ಪ್ರಾಣಕ್ಕೆ ಏನೂ ಅಪಾಯ ಇಲ್ಲ ತಾನೇ? ಖಂಡಿತ ಇಲ್ಲ. ಆದರೂ ಎಲ್ಲ ವಾಸಿಯಾಗೋದಕ್ಕೆ ಒಂದೆರಡು ವರ್ಷಗಳಾದರೂ ಬೇಕಾಗಬಹುದು. ಎಷ್ಟು ವರ್ಷ ಆದರೂ ಪರವಾಗಿಲ್ಲ ಡಾಕ್ಟ್ರು, ಅವನು ಚೆನ್ನಾಗಾದರೆ ಸಾಕು.
ಮಾರನೆಯ ದಿನವೇ ವಸುಧಾ ತನ್ನ ಬಳಿಯಲ್ಲಿದ್ದ ಹಣವನ್ನು ಆಸ್ಪತ್ರೆಯಲ್ಲಿ ಕಟ್ಟಿದ್ಲು. ಬಾಲಾಜಿಯ ಕಾಲಿಗೆ ರಾಡ್ ಹಾಕಿ ಆಪರೇಷನ್ ನಡೆದು ಮೈ ಕೈಗಳೆಲ್ಲ ಬ್ಯಾಂಡೇಜ್ನೊಡನೆ ವಾರ್ಡ್ಗೆ ಹಾಕಿದ್ರು. ನೋವು ಎಂದರೆ ಏನೆಂದು ಆಗ ವಸುಧಾಳ ಅನುಭವಕ್ಕೆ ಬಂತು. ಆಸ್ಪತ್ರೆಯಲ್ಲಿ ಅವರಿಂದ ಸೇವೆ ತೆಗೆದುಕೊಳ್ಳುತ್ತಿರುವಾಗ ಯಾರ ಬಳಿಯೂ ತನ್ನ ದುರಹಂಕಾರದ ಪ್ರದರ್ಶನ ಮಾಡಲಿಲ್ಲ ವಸುಧಾ. ಅವಳು ಹಾಗೆ ಮಾಡಿದರೆ ಅವಳಿಗೆ ಹಾನಿಯಾಗ್ತಿತ್ತು. ತನ್ನ ದುರಹಂಕಾರವನ್ನು ಅವಳು ಬಲವಂತವಾಗಿ ಹಿತ್ತಿಕೊಳ್ಳಬೇಕಾಯಿತು. 2 ತಿಂಗಳ ಕಾಲ ಬಾಲಾಜಿ ನರ್ಸಿಂಗ್ ಹೋಂನಲ್ಲಿ ಇರಬೇಕಾಗಿ ಬಂತು. ಅಂದುಕೊಂಡದ್ದಕ್ಕಿಂತ ಎರಡರಷ್ಟು ಹಣ ಖರ್ಚಾಗಿತ್ತು. ವಸುಧಾಳ ಹಣದ ಮದ ಇಳಿಮುಖವಾಗಲಾರಂಭಿಸಿತು. ಇದೇ ರೀತಿ ಹಣ ನೀರಿನಂತೆ ಖರ್ಚಾಗತೊಡಗಿದರೆ ಮುಂದಿನ ಗತಿಯೇನು? ಮಕ್ಕಳ ಭವಿಷ್ಯಕ್ಕೇನು ಮಾಡೋದು ಎಂದು ವಸುಧಾಳಿಗೆ ಚಿಂತೆಯಾಗಿಬಿಟ್ಟಿತು. ಅಂದು ಬಾಲಾಜಿಯನ್ನು ನರ್ಸಿಂಗ್ ಹೋಂಗೆ ತಪಾಸಣೆಗಾಗಿ ಕರೆದುಕೊಂಡು ಹೋಗಬೇಕಾಗಿತ್ತು ವಸುಧಾ. ವಿಲಾಸಿನಿ ಇಬ್ಬರೂ ಸೇರಿ ಅವನನ್ನು ಕಷ್ಟಪಟ್ಟು ಆಟೋದಲ್ಲಿ ಕೂರಿಸಿ ಕರೆದುಕೊಂಡು ಹೋದರು. ಹೇಳಿದ್ದ ಸಮಯಕ್ಕೆ ಡಾಕ್ಟರು ಬರಲಿಲ್ಲವಾದ್ದರಿಂದ ಅಲ್ಲಿಯೇ 2-3 ಗಂಟೆಗಳು ಕಾಯಬೇಕಾಗಿ ಬಂತು. ವಿಲಾಸಿ ಕ್ಯಾಂಟೀನ್ಗೆ ಹೋಗಿ ಮೂರು ಜನಕ್ಕೂ ಏನಾದರೂ ತಂದುಬಿಡು, ಇನ್ನು ಚೆಕಪ್ ಮಾಡಿಸ್ಕೊಂಡು ಮನೆಗೆ ಹೋಗೋದು ಎಷ್ಟೊತ್ತಾಗುತ್ತೋ ಏನೋ ಎಂದಾಗ ವಿಲಾಸಿನಿ ಕ್ಯಾಂಟೀನ್ಗೆ ಹೋಗಿ ತಿಂಡಿ ತಂದ್ಲು. ತಿಂಡಿ ತಿಂದು ಮತ್ತೊಂದು ಗಂಟೆ ಕಾದ ನಂತರ ಡಾಕ್ಟರು ಬಂದರು. ಬಂದ ತಕ್ಷಣ ಯಾವುದೋ ಅರ್ಜೆಂಟ್ ಕೇಸ್ಗಳನ್ನು ನೋಡಿ ಇವರ ಸರದಿ ಬಂದು ತಪಾಸಣೆ ಮಾಡಿಸಿಕೊಂಡು ಮನೆಗೆ ಬಂದಾಗ 5 ಗಂಟೆಯೇ ಆಗಿ ಹೋಗಿತ್ತು. ಮನೆ ಬಾಗಿಲು ತೆಗೆಯಲು ಹೋದ ವಸುಧಾ ಅದು ತಳ್ಳಿದಾಕ್ಷಣ ತೆರೆದುಕೊಂಡದ್ದನ್ನು ನೋಡಿ ಆಶ್ಚರ್ಯಗೊಂಡ್ಳು. ಬೀಗದ ಕೈ ತನ್ನ ಬಳಿಯೇ ಇದೆ. ಹಾಗಿದ್ಮೇಲೆ ಮನೆಯ ಬಾಗಿಲು ತೆರೆದವರು ಯಾರು ಎಂದು ಯೋಚಿಸಿದಾಗ ಅವಳ ಮನಸ್ಸು ಏನೇನೋ ನೆನೆಸ ತೊಡಗಿದವು. ಎಲ್ಲಿಯಾದರೂ ತಮ್ಮ ಮನೆಯ ಕಳ್ಳರು ಬಂದು ದೋಚಿಕೊಂಡು ಹೋಗಿಲ್ಲ ತಾನೇ? ಯೋಚನೆ ಬಂದಿದ್ದೇ ತಡ ಒಳಕ್ಕೆ ಓಡಿ ಹೋಗಿ ನೋಡಿದ್ಲು. ರೂಮಿನಲ್ಲಿದ್ದ ಗಾಡ್ರೇಜ್ ಬೀರು ತೆರೆದುಕೊಂಡಿತ್ತು. ಒಳಗಿದ್ದ ವಸ್ತುಗಳನ್ನೆಲ್ಲ ಕೆಳಗೆ ಚೆಲ್ಲಾಡಲಾಗಿತ್ತು. ಅದನ್ನು ನೋಡಿದೆಯೇ ಅವಳಿಗೆ ಖಾತ್ರಿಯಾಗಿ ಹೋಯಿತು, ನಮ್ಮ ಮನೆಗೆ ಖಂಡಿತ ಕಳ್ಳರು ನುಗ್ಗಿದ್ದಾರೆ ಎಂದು. ಹುಚ್ಚಿಯಂತೆ ಓಡಿ ಹೋಗಿ ಒಳಗೆ ಹೋಗಿದ್ದ ಬಾಕ್ಸ್ಗಳನ್ನೆಲ್ಲ ತೆರೆದು ನೋಡಿದ್ರೆ ಎಲ್ಲವೂ ಖಾಲಿ. ಅಯ್ಯೋ, ಎಲ್ಲ ಹೋಯಿತಲ್ಲ, ಎದೆ ಎದೆ ಬಡಿದುಕೊಂಡ್ಳು ವಸುಧಾ. ತಾಯಿಯ ಅಳಲನ್ನು ಕೇಳಿ ವಿಲಾಸಿನಿ ಓಡಿ ಬಂದ್ಲು ಏನಾಯ್ತಮ್ಮ ಎನ್ನುತ್ತಾ. ನಮ್ಮ ಸರ್ವನಾಶ ಆಗೋಯ್ತು ವಿಲಾಸಿನಿ, ಯಾರೋ ಕಳ್ಳರು ನಮ್ಮ ಒಡವೆಯನ್ನೆಲ್ಲ ದೋಚ್ಕೊಂಡು ಹೋಗಿದ್ದಾರೆ ಅಳತೊಡಗಿದಳು ವಸುಧಾ. ಮೊದಲೇ ಕಷ್ಟ ಅಂತ ನಾನು ಹೇಳ್ತಾ ಇದ್ರೆ ಮತ್ತೊಂದು ಕಷ್ಟವನ್ನು ಕೊಟ್ಯಾ ದೇವ್ರೇ, ನಾನೇನು ಅನ್ಯಾಯ ಮಾಡಿದ್ದೆ ನಿಂಗೆ? ಗಂಡನನ್ನು ಕಿತ್ಕೊಂಡೆ, ಮಗನಿಗೆ ಇಂತಹ ಗತಿ ಬರೋ ಹಾಗೆ ಮಾಡಿದೆ. ಈಗ ಈ ಕಷ್ಟನೋ ಇದನ್ನು ನಾನು ಹೇಗೆ ತಡ್ಕೊಳ್ಳಿ? ತಾಯಿ ಹಾಗೆ ದುಃಖಿಸುತ್ತಿರೋದನ್ನು ನೋಡಿ ಸಮಾಧಾನ ಹೇಳೋಕ್ಕೂ ತಿಳಿಯದೆ ಒದ್ದಾಡಿದ್ಲು ವಿಲಾಸಿನಿ.
ಎಲ್ಲ ಹಾಳಾಗಿ ಹೋಯಿತು, ಎಲ್ಲ ನಾಶವಾಗಿ ಹೋಯಿತು. ಹುಚ್ಚಿಯಂತೆ ಅಳತೊಡಗಿದಳು ವಸುಧಾ. ವಿಲಾಸಿನಿ ಓಡಿ ಹೋಗಿ ಪಕ್ಕದ ಮನೆಯವರನ್ನು ಕರ್ಕೊಂಡು ಬಂದ್ಲು. ಆದರೆ ಅವರು ತಾನೇ ಏನು ಮಾಡಿಯಾರು? ತಲೆಗೆ ಒಂದೊಂದು ಸಲಹೆಗಳನ್ನು ಕೊಟ್ಟರು. ಕೊನೆಗೆ ಅವರೇ ಸೇರಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು. ಪೊಲೀಸರು ಬಂದರು. ಕಂಪ್ಲೇಂಟ್ ಬರೆದುಕೊಂಡು ಎಲ್ಲವನ್ನೂ ವಿಚಾರಿಸಿಕೊಂಡು ಹೋದರು. ವಿಷಯ ತಿಳಿದ ವನಜ ಕೂಡ ಓಡಿ ಬಂದ್ಲು ತಂಗಿಯನ್ನು ವಿಚಾರಿಸಲು. ವಾಣಿ ಮಾತ್ರ ಮನಸ್ಸಿನಲ್ಲಿಯೇ ಅಂದ್ಕೊಂಡ್ಲು. ಹೀಗೆ ಅನ್ಯಾಯವಾಗಿ ಬಂದಿತು, ಹಾಗೆ ಹೋಯಿತು ಎಂದುಕೊಂಡ್ಲು. ಅದನ್ನು ತಾಯಿಯ ಮುಂದೆ ಆಡಿ ತೋರಿಸಿದ್ರೆ ಬೈದಾರೆಂದು ಏನೂ ಹೇಳಲು ಹೋಗಲಿಲ್ಲ. Please subscribe the channel, like, share and comment. Thank you.